ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಡೈರೀಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕತೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕತೆಯ ಎರಡನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಿ. ಕತೆ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಹಾಗಾದರೆ ಮುಂದೇನಾಗುತ್ತೆ ಅನ್ನೋ ಕುತೂಹಲ ಇದೆಯಾ? ತಡ ಮಾಡೋದು ಬೇಡ, ಮೂರನೇ ಅಧ್ಯಾಯವನ್ನು ಶುರು ಮಾಡೋಣ. ಸೋಫಾ ಮೇಲೆ ಅಡ್ಡಾದ ಅಂಶಿಕಾಳಿಗೆ ಮದುವೆ ಮನೆಯಲ್ಲಿ ಅವನ ತೋಳ ಆಸರೆಯಲ್ಲಿ ಅರೆಕ್ಷಣ ಇದ್ದ ನೆನಪು ಕಾಡುತ್ತಿತ್ತು. ಅದೆಂತಹ ಆಕರ್ಷಣೆ ಅವನ ಕಣ್ಣುಗಳಲ್ಲಿ! ಆ ಕಪ್ಪು ಕಣ್ಣುಗಳಲ್ಲಿ ಎಂಥ ಸೂಕ್ಷ್ಮತೆ ಇದೆ, ಎಂಥವರನ್ನು ಆಕರ್ಷಿಸುವ ಶಕ್ತಿ ಇದೆ ಆ ಕಣ್ಣಲ್ಲಿ. ಇಲ್ಲದೇ ಇದ್ದಿದ್ರೆ ನನ್ನಂಥ ನಾನೇ ಹೀಗೆ ಮನಸ್ಸು ಒಂದು ಕಡೆ, ದೇಹ ಮತ್ತೊಂದು ಕಡೆ ಅನ್ನೋ ಹಾಗೆ ಇರ್ತಾ ಇರಲಿಲ್ಲ. ಅದೇನು ಮಾದಕತೆ ಆ ಕಣ್ಣುಗಳಲ್ಲಿ! ಗಾಳಿಗೆ ಹಾರುತ್ತಿದ್ದ ಅವನ ಕ್ರಾಪು ಹುಡುಗಿಯರ ರೇಷ್ಮೆ ಕೂದಲನ್ನು ಮೀರಿಸೋ ಥರ ಇತ್ತು. ಆ ಚಿಗುರು ಮೀಸೆ, ಕ್ಲೀನ್ ಶೇವ್ ಫೇಸ್, ದೂದ್ ಪೇಡಾನೇ ಸರಿ. ಅದ್ಯಾಕೆ ಇಷ್ಟೊಂದು ಕಾಡ್ತಿದ್ಯಾ ಹೇ ಹುಡುಗ? ಯಾರು ನೀನು? ಎಲ್ಲಿಯವನು? ಹೋಗೋ ಮುನ್ನ ನನ್ನ ಹೃದಯ ಕದ್ದೊಯ್ತಿರುವ ನಿನ್ನನ್ನು ವಿಳಾಸವನ್ನಾದರೂ ನನಗೆ ಹೇಳಿ ಹೋಗಬಾರ್ದಿತ್ತಾ? ನನಗೂ ಹಮ್ಮಿತ್ತು ಪ್ರೀತಿಯಲ್ಲಿ ಬೀಳಲಾರೆನು ಎಂದು, ಅರೆಕ್ಷಣ ನಿನ್ನ ತೋಳ ಆಸರೆಯಲ್ಲಿ ಬಂದಿಯಾಗುವವರೆಗೂ. ಕಣ್ಣಲ್ಲಿ ಕರಗುತ್ತಲೇ ಸೀದಾ ಹೃದಯಕ್ಕೆ ಲಗ್ಗೆ ಇಟ್ಟ ನೀನು ಎಲ್ಲಿರುವೆ? ಬಂದು ಬಿಡಬಾರದೆ ನೀನೊಮ್ಮೆ ನನ್ನ ಕಣ್ಮುಂದೆ? ಕಂಡದ್ದು ಅರೆಕ್ಷಣವೇ ಆದರೂ ಜನ್ಮ ಜನ್ಮಗಳಿಂದ ಪರಿಚಿತನ ಹಾಗೆ ಅಚ್ಚಳಿಯದೆ ಉಳಿದು ಬಿಟ್ಟಿರುವೆ. ಇದಕ್ಕೆ ಪ್ರೀತಿ ಅಂತ ಅಂತಾರೆಯೋ ಅಥವಾ ಆಕರ್ಷಣೆಯೋ ಒಂದೂ ತಿಳಿಯುತ್ತಿಲ್ಲ. ಯಾರ ಹತ್ರ ನಿನ್ನ ಬಗ್ಗೆ ವಿಚಾರಿಸೋದು? ಕೇಳಿದ್ರೂ ಏನಂತ ಕೇಳೋದು? ನನಗೆ ನಿನ್ನ ಹೆಸರಾಗಲಿ ಊರಾಗಲಿ ಗೊತ್ತಿಲ್ವಲ್ಲ. ನನ್ನ ಹೃದಯ ಕದ್ದ ಚೋರನೆಂದು ಕೇಳಲೇ? ಛೇ, ಹೇಗೆ ಕಂಡೆ ಹಿಡಿಯೋದು? ಮನವ ಕದ್ದ ನಲ್ಲನ ಎಂದು ಅವನ ಬಗ್ಗೆಯೇ ಯೋಚಿಸುತ್ತಾ ಮಲಗಿದಳು ಅಂಶಿಕಾ. ಗಿರ್ಜಕ್ಕ, ಟೈಮ್ ಆಯಿತು, ವಧುವರರನ್ನು ಕೂರಿಸಿ ಆರತಿ ಮಾಡಬೇಕು. ಎಲ್ಲಿ ಸುಮಾ, ರೆಡಿ ಆಗಾಯ್ತಾ? ಅಳಿಯಂದ್ರು ಎಲ್ಲೋದ್ರು ಎಂದು ಕೇಳಿದರು ಉಷಾ ಅವರು. ಸುಮಾ ರೆಡಿ ಆಗ್ತಾ ಇರಬೇಕು, ಮುತ್ತೈದೆಯರೆಲ್ಲರೂ ಬಂದರು ಆಗಲೇ ಆಗಲೇ ಪುಟ್ಟಮ್ಮಜ್ಜಿ ಗೊಣಗಾಡ್ತಾ ಇದ್ದಾರೆ, ಟೈಮ್ ಆಗ್ತಿದೆ ಕಣ್ರೆ ಅಂತ. ಇರು, ನಾನು ಹೋಗಿ ಸುಮಾ ರೆಡಿ ಆಗಿದ್ದಾಳೋ ಇಲ್ವೋ ನೋಡಿಕೊಂಡು ಹಾಗೆ ಕರ್ಕೊಂಡು ಬರ್ತೀನಿ, ನೀನಿಲ್ಲಿ ನೋಡ್ಕೋತಾ ಇರು ಅಂತ ಹೇಳಿ ಗಿರಿಜಾ ಅಲ್ಲಿಂದ ಹೋಗಿದ್ರು. ಇರಕ್ಕ, ನಾನೇ ಹೋಗಿ ಕರ್ಕೊಂಡು ಬರ್ತೀನಿ, ನೀನಿಲ್ಲಿರು, ಬಾವಂಗೆ ಅಳಿಯಂದ್ರು ರೆಡಿಯಾಗಿದ್ದಾರಾ ಅಂತ ನೋಡೋಕೆ ಹೇಳು ಅಂತ ಉಷಾ ಹೇಳಿ ತಾವೇ ಹೋಗೋಕ್ಕೆ ಹೊರಟರು.
ಸುಮಾ, ಸುಮಾ, ರೆಡಿ ಆಗ್ತಿದ್ಯಾ ಎಂದು ಕೂಗುತ್ತಾ ಸುಮಾ ರೆಡಿ ಆಗ್ತಿದ್ದ ರೂಮಿಗೆ ಬಂದರು ಉಷಾ. ಸುಮಾಳನ್ನು ನೋಡುತ್ತಾ, ಇಷ್ಟು ಮುದ್ದಾಗಿ ಕಾಣ್ತಿದ್ಯಾ ನನ್ನಮ್ಮ, ನಂದೇ ದೃಷ್ಟಿ ತಾಗುತ್ತೆ ನಿನಗೆ ಎಂದು ತನ್ನ ಎರಡೂ ಕೈಯಲ್ಲಿ ಸುಮಾಳಿಗೆ ದೃಷ್ಟಿಯನ್ನು ತೆಗೆದು ಕೊರಳನ್ನು ನೋಡಿ, ಅಯ್ಯೋ ನನ್ನ ಮರೆವಿಗಿಷ್ಟು, ಅಕ್ಕ ಅಮ್ಮನ ನೆಕ್ಲೆಸು ನಂಗೆ ಕೊಟ್ಟಿದ್ರು ಮದುವೆ ಮನೆಯಲ್ಲಿ ಜೋಪಾನವಾಗಿ ಇಟ್ಕೊಳ್ಳೋಕ್ಕೆ, ಇವಾಗ ನಿನಗೆ ಹಾಕೋಕೆ ತರಬೇಕಾಗಿತ್ತು, ಆದರೆ ಮರ್ತು ಬಂದೆ ನೋಡು. ಇರು, ಇಷ್ಟೊತ್ತಿಗೆ ಪೃಥ್ವಿ ಬಂದಿರ್ತಾನೆ, ಫೋನ್ ಮಾಡ್ತೀನಿ, ಬೈಕಲ್ಲಿ ಬೇಗ ತಂದು ಕೊಟ್ಟು ಹೋಗ್ತಾನೆ ಎಂದು ತನ್ನ ಮರೆವಿಗೆ ಬೈದುಕೊಳ್ಳುತ್ತಾ ಫೋನ್ ಮಾಡಲು ಹೊರಟರು ಉಷಾ. ಹಲೋ ಅಂಶು, ಪೃಥ್ವಿ ಮನೆಗೆ ಬಂದ್ನಾ ಅಂತ ಕೇಳಿದರು ಮಗಳನ್ನು. ಮಲಗಿದ್ದವಳು ನಿದ್ದೆ ಕಣ್ಣಲ್ಲೇ, ಇಲ್ಲಮ್ಮ ಅವನಿನ್ನೂ ಬಂದಿಲ್ಲ, ಯಾಕೆ ಏನಾಯಿತು ಅಂದ್ಲು ಅಂಶಿಕಾ. ಅಯ್ಯೋ, ಸುಮಾ ನೆಕ್ಲೆಸು ಮದುವೆ ಮನೆಯಲ್ಲಿ ಮದುವೆ ಖುಷಿನಲ್ಲಿ ಬರುವಾಗ ನನ್ನ ಸೂಟ್ ಕೇಸ್ನಲ್ಲೇ ಉಳ್ಕೊಂಡ್ಬಿಟ್ಟಿದೆ ಕಣೆ, ಅದು ಅಮ್ಮನ ನೆಕ್ಲೆಸು, ಬೇರೆ ಅದನ್ನು ಹಾಕ್ಕೊಂಡ್ರೆ ಅಮ್ಮನ ಆಶೀರ್ವಾದ ಸಿಗುತ್ತೆ ಅನ್ನೋ ನಂಬಿಕೆ ಬೇರೆ ಅಕ್ಕಂಗೆ. ಬರುವಾಗ ತರೋದು ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಆಮೇಲೆ ಗಿರ್ಜಕ್ಕ ನೋಡಿದ್ರೆ ಬೈತಾಳೆ, ಪೃಥ್ವಿ ಹತ್ರ ಕೊಟ್ಟು ಕಳಿಸ್ತೀಯಾ ಅಂತ ಫೋನ್ ಮಾಡಿದೆ ಅಂತ, ಅವನಿನ್ನೂ ಬಂದಿಲ್ಲ ಅಂತಿದ್ದೀಯಾ, ಏನು ಮಾಡೋದು ಈಗ ಎಂದರು ಟೆನ್ಷನ್ನಲ್ಲಿ ಇದ್ದ ಉಷಾ. ಸರಿ ಬಿಡು, ನೆಕ್ಲೆಸ್ ತಾನೇ, ನಾನೇ ಹುಡುಕೊಂಡು ತಗೊಂಡು ಬರ್ತೀನಿ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಎಂದು ಫೋನ್ ಕಟ್ ಮಾಡಿ ಹೊರಡಲು ತಯಾರಾಗಲು ಹೊರಟಳು ಅಂಶಿಕಾ. ಮನೆ ತುಂಬ ಮುತ್ತೈದೆಯರು, ನೆಂಟರು ತುಂಬಿ ಹೋಗಿದ್ರು. ಅವರ ಮಧ್ಯೆ ತನ್ನ ಹೃದಯ ಕದ್ದು ಅಲ್ಲೇ ಮನೆ ಮಾಡಿಕೊಂಡಿದ್ದವಳನ್ನು ಇಂಚಿಂಚು ಬಿಡದೆ ಹುಡುಕುತ್ತಿದ್ದ ದೀಪಾಂಶು. ಏನು ಅಷ್ಟು ಕರೆದ್ರೂ ಬರಲ್ಲ, ದೊಡ್ಡಪ್ಪ ಬೈತಾರೆ, ನನಗೆ ಕೆಲಸ ಇದೆ ಹಾಗೆ ಹೀಗೆ ಅಂತ ಕತೆ ಹೊಡಿತಿದ್ದೆ, ಈಗ ನೋಡಿದ್ರೆ ಪ್ರತ್ಯಕ್ಷ ಆಗಿದ್ದೀರಾ ಸಾಹೇಬ್ರು, ಏನು ಸಮಾಚಾರ ರೇಗಿಸಿದ್ದ ಆದಿ. ನಾವೇ ನಮಗೋಸ್ಕರನ ಬಂದ್ವಿ, ಏನೋ ನಮ್ಮ ಆದಿ ಒಬ್ಬನೇ ಇದ್ದಾನೆ, ಅವನಿಗೆ ಮೊದಲೇ ಭಯ, ಅದಕ್ಕೆ ಭಯ ಹೋಗ್ಸೋಣ ಅಂತ ಬಂದ್ವಪ್ಪ, ಏನ್ರೋ ಹೇಳ್ರೋ ಎಂದ ದೀಪಾಂಶು. ಎಸ್ ಬ್ರೋ, ಮೊದಲ ಬಾರಿಗೆ ಫಸ್ಟ್ ನೈಟ್ ಮಾಡ್ಕೋತಾ ಇದ್ದೀಯಲ್ಲ, ಅದಕ್ಕೆ ನಿಂಗೊಂದು ಸ್ವಲ್ಪ ಧೈರ್ಯ ತುಂಬೋಣ ಅಂತ ಬಂದ್ವಿ. ಬ್ರೋ, ಧೈರ್ಯಕ್ಕೆ ಟಾನಿಕ್ ಏನಾದರೂ ಬೇಕಾ, ವ್ಯವಸ್ಥೆ ಮಾಡ್ಲಾ? ನಮ್ಮ ದೀಪು ಧೈರ್ಯಕ್ಕೆ ಯಾವಾಗಲೂ ಯೂಸ್ ಮಾಡ್ತಾನೆ ಗೊತ್ತಾ, ನೀನು ಟಾನಿಕ್ ತಗೊಂಡು ಇವತ್ತಿನ ಯುದ್ಧದಲ್ಲಿ ಜಯಶೀಲನಾಗಿ ಬಾ ಬ್ರೋ ಅಂದ ರಿಷಿ ನಗುತ್ತಾ. ಏನೋ ಹೇಳ್ತಿದ್ದ ನೀನು ದೀಪು, ಇವ್ರ ಜೊತೆ ಸೇರಿಕೊಂಡು ನೀನು ಡ್ರಿಂಕ್ಸ್ ಮಾಡೋದು ಕಲ್ತಿದ್ಯಾ? ದೀಪುವಿನ ಕಡೆ ಆಶ್ಚರ್ಯದಿಂದ ನೋಡಿದ ಆದಿ. ಅಯ್ಯೋ ಇಲ್ಲ ಕಣೋ ಆದಿ, ಅಂಥವೆಲ್ಲ ಏನಿಲ್ಲ, ಇವರೆಲ್ಲ ಸುಮ್ಮನೆ ನಿನ್ನ ಹತ್ರ ನನ್ನ ಹಾಕ್ಕೊಡ್ತಾ ಇದ್ದಾರೆ, ಲೋ ಸುಮ್ಮನಿರೋ ನೀನು ಎಂದು ರಿಷಿನ ಕಾಲು ತುಳಿದು ಬಾಯಿ ಮುಚ್ಚಿಸಿದ್ದ ದೀಪು. ಇವನು ಡ್ರಿಂಕ್ಸ್ ಮಾಡ್ತಾನೆ ಅನ್ನೋದಿರಲಿ, ಇಲ್ಲಿಗೆ ಯಾವುದೋ ಹುಡುಗಿನ ಹುಡುಕೊಂಡು ಬಂದಿದ್ದಾನೆ ಅಂತ ಗೊತ್ತಾದ್ರೇ ಬಂಡಿ ಮನೆ ವಂಶಸ್ಥರು ಬಂಡೆನೇ ಮೇಲೆ ಎತ್ತಾಕಿದ್ರು ಎತ್ತಾಕ್ತಾರೆ. ಮೊದಲೇ ಲವ್ ಮ್ಯಾರೇಜ್ ಅಂದ್ರೇ ಕೆಟ್ಟದು ಅಂದ್ಕೊಂಡಿರೋರ ಮನೆಯಲ್ಲಿ ನಮ್ಮ ದೀಪು ಲವ್ ವಿಷಯ ಏನಾದರೂ ಗೊತ್ತು ಗೊತ್ತಾಗಿ ಗುರಿ ಹೆಸರು ವಿಳಾಸ ಇಲ್ಲದೆ ಇರೋ ಹುಡುಗಿ ಮೇಲೆ ಲವ್ ಆಗಿದೆ ಅಂತ ಗೊತ್ತಾದರೆ ನಮ್ಮ ದೀಪು ಕತೆ ಅಷ್ಟೇ. ಗೋವಿಂದ ಗೋವಿಂದ, ತಾಯಿ ಬಂಡಿ ಮಾಕಾಳಮ್ಮ, ನೀನೇ ನಮ್ಮ ಹುಡುಗನ ಕಾಪಾಡಬೇಕು ಮನಸ್ಸಲ್ಲೇ ಹೇಳಿಕೊಂಡ ರಿಷಿ. ಆದಿ ಆದಿ ರೆಡಿನಾ ಎಂದು ಕೂಗುತ್ತಾ ಬಂದರು ಸುಮಾಳ ತಂದೆ ಗಂಗಾಧರಯ್ಯ.
ಅರೆ, ನೀವೆಲ್ಲ ಇಲ್ಲೇ ಇದ್ದೀರಾ, ಹೋಗಿ ಊಟ ಮಾಡಿ ಹೋಗಿ. ಆವಾಗಲೇ ನಿಮ್ಮನ್ನು ಊಟಕ್ಕೆ ಕರೆಯೋಕೆ ಅಂತ ಹುಡುಕ್ದೆ, ನೀವೆಲ್ಲ ಸಿಗಲೇ ಇಲ್ಲ. ಹಾಗೆ ಊಟ ಮಾಡಿ ತೋಟದ ಮನೆಯಲ್ಲಿ ಮಲ್ಕೋಕೆ ವ್ಯವಸ್ಥೆ ಮಾಡಿದ್ದೀವಿ, ನೀವು ಅಲ್ಲಿ ಮಲ್ಕೋಬಹುದು ದೀಪು ಮತ್ತವನ ಸ್ನೇಹಿತರಿಗೆ ಹೇಳಿದರು ಗಂಗಾಧರಯ್ಯ. ಸರಿ ಮಾವ, ನಮಗೂ ಹಸುವಾಗಿದೆ, ಊಟ ಮಾಡಿಕೊಂಡು ನಾವು ಊರಿಗೆ ಹೊರಡ್ತೀವಿ. ಬೆಳಗ್ಗೆನೇ ಪ್ರಾಜೆಕ್ಟ್ ಕೆಲಸದ ಮೇಲೆ ಲೊಕೇಶನ್ ನೋಡೋಕೆ ಹೋಗಬೇಕು ಎಂದು ಆದಿ ಆಲ್ the best ಎಂದು ಅಣ್ಣನನ್ನು ತಬ್ಕೊಂಡು, ಆಮೇಲೆ ನಿಂಗೆ ಹೇಳೋಕ್ಕಾಗಲ್ಲ, ಅದಕ್ಕೆ ಈಗಲೇ ಬಾಯ್ ಹೇಳ್ತಾ ಇದ್ದೀವಿ, ನಾವು ಹೊರಡ್ತೀವಿ ಅಂತ ದೀಪು ಹೇಳ್ದ. ಬ್ರೋ ಹೇಳಿದ ನೆನಪಿರಲಿ, ಜಯ ನಿನ್ನದೇ ಎಂದು ಮತ್ತೆ ಕಿಚಾಯಿಸಿ, ಬರ್ತೀನಿ ಬ್ರೋ, ಊರಿಗೆ ಬಂದಮೇಲೆ ಪಾರ್ಟಿ ಕೊಡಬೇಕು, ಬ್ಯಾಚುಲರ್ ಪಾರ್ಟಿ ಅಂತೂ ಕೊಡಿಸ್ಲಿಲ್ಲ, ಅಟ್ಲೀಸ್ಟ್ ಮ್ಯಾರೇಜ್ ಪಾರ್ಟಿ ಆದರೂ ಬೇಕು ನಮಗೆ ಅಂತ ಎಲ್ಲರೂ ಹೇಳಿ ಅಲ್ಲಿಂದ ಹೊರಟರು ಎಲ್ಲರೂ. ಹೇ ತರಲೆ, ಎಷ್ಟು ಮಾತಾಡ್ತೀಯೋ, ಅಲ್ಲಿ ಮಾವ ಇದ್ರಲ್ವಾ, ಅವ್ರ ಎದುರಿಗಾದರೂ ಸ್ವಲ್ಪ ಡೀಸೆಂಟಾಗಿರ್ಬೇಕಲ್ವೇನೋ ತಲೆ ಮೇಲೆ ಕುಟ್ಟಿದ ದೀಪಾಂಶು. ಸುಮ್ಮನಿರು ಮಗ, ನೀನು ನಾನು ಆದಿ ಕಿವಿ ಹತ್ರ ಹೇಳಿದ್ದು ಅಷ್ಟು ಅಷ್ಟು ದೂರ ಇರೋ ಮಾವ್ರ ಮಾವಂಗೆ ಏನೂ ಕೇಳಿಸಿರಲ್ಲ, ಸುಮ್ಮನೆ ಟೆನ್ಷನ್ ಮಾಡ್ಕೊಂಬೇಡ. ಅದು ಬಿಡು, ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದು ನಯಾ ಪೈಸೆ ಉಪಯೋಗ ಆಗಲಿಲ್ವಲ್ಲೋ ದೀಪು. ಆ ನಿನ್ನ ಕನಸಿನ ರಾಣಿ ಇಲ್ಲಿಗೆ ಬಂದಿರ್ತಾಳೆ, ಹೇಗೋ ಅವಳ ಬಗ್ಗೆ ತಿಳ್ಕೋಬಹುದು ಅಂತ ಇಲ್ಲಿ ತನಕ ಬಂದು ಎಲ್ಲ ವೇಸ್ಟ್ ಆಗೋಯ್ತಲ್ಲ ಮಗ, ಈಗೇನು ಮಾಡೋದು? ಬಂದ ದಾರಿಗೆ ಸುಂಕ ಇಲ್ಲ ಅಂತ ವಾಪಸ್ ಹೋಗೋದಾ? ಅಲ್ಲೇ ಇದ್ದಿದ್ರೆ ಇಷ್ಟೊತ್ತಿಗೆ ಎರಡು ಪೆಕ್ ಹಾಕಿ ಆರಾಮಾಗಿ ಮಲ್ಕೋಬೋದಾಗಿತ್ತು ಅಂತ ಹೇಳಿದ್ದ ರಿಷಿ. ಹೌದು ಮಗ, ರಿಷಿ ಹೇಳಿದ್ದು ಸರಿನೇ ಇದೆ. ಆ ಹುಡುಗಿ ಇವರಿಗೆ ಹತ್ತಿರದ ಸಂಬಂಧಿ ಅಲ್ಲ ಅನ್ಸುತ್ತೆ, ಯಾರೋ ಫ್ರೆಂಡೋ ಇಲ್ಲ ದೂರದ ಸಂಬಂಧಿಕರಿರಬೇಕು. ಅದಕ್ಕೆ ಮದುವೆನಲ್ಲೂ ಜಾಸ್ತಿ ಟೈಮ್ ಇರಲಿಲ್ಲ. ಅಷ್ಟು ದೂರದ ಸಂಬಂಧಿಗಳೆಲ್ಲ ಆರತಿ ಶಾಸ್ತ್ರಕ್ಕೆಲ್ಲ ಬರಲ್ಲ. ಸುಮ್ಮನೆ ಇಲ್ಲಿದ್ದು ಕಾಲಹರಣ ಮಾಡೋದು ಬಿಟ್ಟು ನಡಿ ವಾಪಸ್ ಹೋಗ್ಬಿಡೋಣ, ಇನ್ಮೇಲೆ ಪ್ರಾಜೆಕ್ಟ್ ಕೆಲಸ ಶುರು ಆಗಬೇಕು, ನಾಳೆ ಲೊಕೇಶನ್ ನೋಡೋಕೆ ಬೇರೆ ಹೋಗಬೇಕು, ಊಟ ಮಾಡ್ಕೊಂಡು ಹೊರ ಹೊರಟ್ಬಿಡೋಣ ಅಂತ ಸುಭಾಷ್ ಹೇಳ್ದ. ಅದೇನೋ ಗೊತ್ತಿಲ್ಲ ಮಗ, ಮನಸ್ಸು ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡಿತ್ತು ಅವಳಿಲ್ಲಿಗೆ ಬಂದೇ ಬರ್ತಾಳೆ ಅಂತ. ಆದರೆ ಏನೋ ಮಿಸ್ ಹೊಡಿತಾ ಇದೆ, ಏನು ಮಾಡೋಕ್ಕಾಗತ್ತೆ, ಅವಳು ನನ್ನ ಕಣ್ಮುಂದೆ ಬರಬೇಕು ಅಂತ ಇದ್ದರೆ ಬಂದೇ ಬರ್ತಾಳೆ. ನೋಡೋಣ ಆ ದೇವ್ರಿಚ್ಛೆ ಏನಿದೆ ಅಂತ. ನಡೀರಿ ಬೇಗ ಊಟ ಮಾಡ್ಕೊಳ್ಳಿ, ಹೊರಡೋಣ ಅಂತ ಊಟದ ಟೇಬಲ್ ಕಡೆ ಹೊರಟರು ದೀಪು ಮತ್ತು ಅವನ ಸ್ನೇಹಿತರು. ಊಟ ಮಾಡುತ್ತಾ ಕುಳಿತ ದೀಪುವಿಗೂ ಅವಳೇ ಬಂದು ಊಟ ಬಡಿಸಿದ ಹಾಗೆ ಆಗ್ತಾಯಿತ್ತು. ಹೇ ನಿಲ್ಲು, ಯಾರು ನೀನು, ನಿನ್ನ ಹೆಸರೇನು ಎಂದು ಕೈ ಹಿಡಿದಿದ್ದ. ಏ ಬಿಡಿ ಸರ್, ಯಾರು ನೀವು ಎಂದು ಕೈ ಕೊಸರಾಡಿದ ಮೇಲೆ ವಾಸ್ತವಕ್ಕೆ ಬಂದ ದೀಪು ಸಾರಿ ಸಾರಿ ಎಂದು ಕೈ ಬಿಟ್ಟ. ಕೈ ಬಿಡಿಸಿಕೊಂಡ ಆ ಹುಡುಗಿ ಓಡ್ ಹೋದ್ಲು. ದೀಪು, ಅವಳಿಲ್ಲಿಲ್ಲ ಕಣೋ, ಸುಮ್ಮನೆ ಇಮ್ಯಾಜಿನ್ ಮಾಡಿಕೊಂಡು ತಲೆ ಕೆಡಿಸ್ಕೊಂಡು ಕುತ್ಕೋಬೇಡ, ತಿನ್ನು ಬೇಗ ಎಂದು ಎಲ್ಲರೂ ಊಟ ಮಾಡಿ ಆರತಿಗೆ ಕೂತಿದ್ದ ಆದಿ ಸುಮಾಗೆ ದೂರದಿಂದಲೇ ಕೈ ಸನ್ನೆ ಮಾಡಿ ಬಾಯ್ ಹೇಳಿ ಊರಿನ ಕಡೆ ಬೈಕ್ ಸ್ಟಾರ್ಟ್ ಮಾಡಿ ಹೆಲ್ಮೆಟ್ ಧರಿಸಿಕೊಂಡು ದೀಪು, ರಿಷಿ, ಸುಭಾಷ್ ಹೊರಟರು.
ಮನೆ ಗೇಟ್ನಿಂದ ಆಚೆ ಬಂದು ಸ್ವಲ್ಪ ದೂರ ಬರುತ್ತಲೇ ದೀಪುವಿನ ಎದೆ ಜೋರಾಗಿ ಬಡ್ದುಕೊಳ್ಳೋದಕ್ಕೆ ಶುರು ಮಾಡಿತ್ತು. ತಂಗಾಳಿ ತಣ್ಣಗೆ ಸುಳಿದು ದೀಪುವಿನ ಕೆನ್ನೆ ತಾಗಿ ಕಚಗುಳಿ ಇಟ್ಟಂತೆ ಭಾಸವಾಗಿತ್ತು. ಇದೇನೋ ಹೊಸ ಅನುಭವ ಆಗ್ತಾ ಇದೆಯಲ್ಲ, ಅವಳಿಲ್ಲೇ ಅಕ್ಕಪಕ್ಕದಲ್ಲಿ ಇರೋ ಸೂಚನೆ ಕೊಡ್ತಾ ಇದೆಯಲ್ಲ ಈ ವಾತಾವರಣ, ಹಾಗೆ ನನ್ನ ಹೃದಯ ಎಂದು ಗಾಡಿ ನಿಲ್ಲಿಸಿ ಅಕ್ಕಪಕ್ಕ ಸುತ್ತಲೂ ಕಣ್ಣಾಡಿಸುತ್ತಾ ಹುಡುಕುತ್ತಿದ್ದ ದೀಪು. ಲೋ ಏನಾಯ್ತೋ, ಮತ್ತ್ಯಾಕೆ ಬೈಕ್ ನಿಲ್ಲಿಸ್ದೆ? ರಿಷಿ ಕೇಳಿದ್ದ. ಲೋ ಹಾರ್ಟ್ ಜೋರಾಗಿ ಬಡ್ದ್ಕೊಳ್ತಾ ಹೇಳ್ತಿದ್ದೆ ಅವಳಿಲ್ಲೇ ಇದ್ದಾಳೆ ಅಂತ, ಬನ್ರೋ ಹುಡ್ಕೋಣ ಅಂತ ದೀಪು ಹೇಳ್ದ. ಮಗ ಹಾರ್ಟ್ ಜೋರಾಗಿ ಬಡ್ಕೊಳ್ತಾ ಇದೆ ಅಂದರೆ ನಿನಗೆ ಬಿ ಪಿ ಜಾಸ್ತಿ ಆಗಿರಬೇಕು, ಸುಮ್ಮನೆ ನಡಿ, ಈ ಮಧ್ಯ ರೋಡ್ನಲ್ಲಿ ನಿಂತು ಸುಮ್ಮನೆ ತೊಂದರೆ ತಗೋಬೇಡ, ಮದುವೆ ಮನೆಯಲ್ಲೇ ಬರದೇ ಇರೋಳು ರೋಡಲ್ಲಿ ಸಿಗ್ತಾಳ ನಿನಗೆ, ಇದೆಲ್ಲ ನಿನ್ನ ಭ್ರಮೆ, ನಡಿ ನಡಿ ಬೈಕ್ ಸ್ಟಾರ್ಟ್ ಮಾಡು, ಮಳೆ ಬೇರೆ ಬರೋ ಹಾಗಿದೆ, ಬೇಗ ಮನೆ ಸೇರ್ಕೋಬೇಕು ಅವಸರಿಸಿದ ರಿಷಿ. ಸರಿ ಎಂದು ಒಲ್ಲದ ಮನಸ್ಸಿನಿಂದಲೇ ಹೆಲ್ಮೆಟ್ ಧರಿಸಿ ಬೈಕ್ ಸ್ಟಾರ್ಟ್ ಮಾಡಿದ ದೀಪು. ತಣ್ಣಗೆ ದೀಪು ಪಕ್ಕದಿಂದಲೇ ಒಂದು ಸ್ಕೂಟಿ ನಿಧಾನವಾಗಿ ಸರಿದು ಹೋಗಿತ್ತು. ಹಾಗಾದರೆ ದೀಪಾಂಶು ಅಂಶಿಕಾನ ಗಮನಿಸಲೇ ಇಲ್ವಾ? ಆದರೆ ಅಂಶಿಕಾ ಅವಳನ್ನು ಗಮನಿಸಿದ್ಲಾ? ಇದಕ್ಕೆಲ್ಲ ಉತ್ತರ ಬೇಕು ಅಂತಂದರೆ ಮುಂದಿನ ಸಂಚಿಕೆಗೆ ಕಾಯ್ತಾ ಇರಬೇಕು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.